ಮಂಜು ಸರ್, ನಿಮ್ಮಂಥ ಗುರುಗಳು ಇರೋದ್ರಿಂದ ಮನಸ್ಸಿನ ಭಾರ ಕಡಿಮೆ ಆಗುತ್ತೆ. ಅಯ್ಯೋ ಅಂತ ದೊಡ್ಡ ವ್ಯಕ್ತಿ ನಾನೇನಲ್ಲ, ಆದರೆ ನನಗೇನು ಗೊತ್ತಿದೆಯೋ ಅದನ್ನು ಹೇಳೋದಿಕ್ಕೆ ಈ ಸೋಷಿಯಲ್ ಮೀಡಿಯಾ ಒಂದು ವ್ಯವಸ್ಥೆ ಹೇಳ್ತಾ ಇದ್ದೀನಿ. ನಂದೊಂದು ಪುಟ್ಟ ಆಶ್ರಮ ಇದೆ, ಒಂದು ಪುಟ್ಟ ಲೈಬ್ರರಿ ಇದೆ, ಜನಗಳು ಬರ್ತಾರೆ, ಕಷ್ಟ ಹೇಳ್ಕೊಳ್ತಾರೆ. ನನಗೆ ಕೃಷ್ಣ ಕೊಟ್ಟ ಜ್ಞಾನದಲ್ಲಿ ಅವರಿಗೇನು ಸಾಂತ್ವನ ನೀಡಲಿಕ್ಕೆ ಸಾಧ್ಯ ಇದೆಯೋ ನಾನು ಅದನ್ನು ನೀಡ್ತೀನಿ. ನಾನು ಸ್ವಾಮೀಜಿಯೂ ಅಲ್ಲ, ನಾನು ದೊಡ್ಡ ಜ್ಞಾನಿಯೂ ಅಲ್ಲ, ನಾನು ಏನೂ ಅಲ್ಲ, ಆದರೆ ನಾನು ಎಲ್ಲವೂ ಹೌದು. ನನ್ನೊಳಗಡೆ ಅಗಾಧವಾದ ಶಕ್ತಿ ಇದೆ. ಹೇಗೆ ನಿಮ್ಮಲ್ಲಿ ಶಕ್ತಿ ಇದೆಯೋ ಹಾಗೆ ನನ್ನಲ್ಲೂ ಇದೆ. ನಾನದನ್ನು ಕಂಡುಕೊಂಡಿದ್ದೀನಿ. ನಿಮ್ಮಲ್ಲೂ ಆ ಶಕ್ತಿ ಇದೆ. ನಿಮ್ಮ ಬಳಿಯೂ ಯಾರೋ ಬಂದು ಏನೋ ಕಷ್ಟ ಹೇಳಿಕೊಂಡಾಗ ಅದಕ್ಕೆ ಸಾಂತ್ವನ ಹೇಳೋ ಶಕ್ತಿ ನಿಮ್ಮಲ್ಲೂ ಇದೆ. ಆದರೆ ನಿಮ್ಮ ಬಾಯಿಂದ ನೀವು ಕೆಟ್ಟ ಶಬ್ದಗಳನ್ನು ಮಾತಾಡಬಾರ್ದು. ನೀವು ಮೌನಕ್ಕೆ ಒತ್ತು ಕೊಡಬೇಕು, ನೀವು ಜ್ಞಾನಕ್ಕೆ ಒತ್ತು ಕೊಡಬೇಕು, ನೀವು ಧ್ಯಾನಕ್ಕೆ ಒತ್ತು ಕೊಡಬೇಕು. ಈ ಶ್ರೀನಿವಾಸನಿಗಿರುವ ಶಕ್ತಿ ನಿಮಗಿಲ್ವಾ? ಕೃಷ್ಣನಿಗಿರುವ ಶಕ್ತಿ ನಮಗೂ ನಿಮಗೂ ಇದೆ. ಆದರೆ ನಾವು ನಮ್ಮ ಶುದ್ಧ ಚಾರಿತ್ರ್ಯದಿಂದ ನಮ್ಮ ವ್ಯಕ್ತಿತ್ವವನ್ನು ಮೊದಲು ಸದೃಢ ಮಾಡಿಕೊಳ್ಬೇಕು. ನೋಡಿ, ಒಬ್ಬ ವ್ಯಕ್ತಿಯ ಮಾತಿಗೆ ಒಂದು ಬೆಲೆ ಬರಬೇಕಂದ್ರೆ ಆ ವ್ಯಕ್ತಿ ಹೇಗೆ ಬದುಕ್ತಿದ್ದಾನೆ ಅನ್ನೋದು ಬಹಳ ಮುಖ್ಯ. ಕುಡಿದು ತೂರಾಡಿಕೊಂಡು ಕೆಟ್ಟ ಕೆಟ್ಟ ಕೆಲಸ ಮಾಡಿಕೊಂಡು ಒಂದು ಬೇಜವಾಬ್ದಾರಿ ವ್ಯಕ್ತಿತ್ವ ಹೊಂದಿರೋ ಯಾರಾದರೂ ವ್ಯಕ್ತಿ ಬುದ್ಧಿವಾದ ಹೇಳಲಿಕ್ಕೆ ಬಂದರೆ, ಲೇ ಮೊದಲು ನಿನ್ನ ನೋಡ್ಕೊಳ್ಳ ಅಂತಾರೆ. ಅಂದರೆ ಯಾರು ಇನ್ನೊಬ್ಬರಿಗೆ ಬುದ್ಧಿವಾದವನ್ನು ಅಥವಾ ಧರ್ಮವನ್ನು ಬೋಧಿಸುವುದಕ್ಕೆ ಸಾಧ್ಯ ಇದೆ ಅಂದರೆ, ಯಾವಾತನು ಸ್ವಯಂ ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದಾನೋ ಅವನು ಮಾತ್ರ ಇನ್ನೊಬ್ಬರಿಗೆ ಧರ್ಮವನ್ನು ಹೇಳ್ಬೋದು. ಈಗ ಧರ್ಮವನ್ನು ಒಬ್ಬ ಕುಡುಕನೂ ಹೇಳ್ಬೋದು, ಆದರೆ ಕೇಳೋಕೆ ತಯಾರಿರಬೇಕಲ್ಲ. ಏಯ್, ಕುಡುಕನಿಂದ ಭಗವದ್ಗೀತೆ ಬಂದರೂ ಕೂಡ ಯಾರೂ ಕೇಳಲಿಕ್ಕೆ ತಯಾರಿಲ್ಲ. ಯಾಕಂದರೆ ಅವನ ವ್ಯಕ್ತಿತ್ವ ಮೊದಲು ಮುಖ್ಯವಾಗುತ್ತೆ. ಕೆಟ್ಟ ವ್ಯಕ್ತಿತ್ವದಿಂದ ದೊಡ್ಡ ಧರ್ಮ ಜ್ಞಾನವೇ ಬಂದರೂ ಕೂಡ ಅವನು ಕೆಟ್ಟವನಾಗಿರೋ ಕಾರಣಕ್ಕೆ ಧರ್ಮಜ್ಞಾನವೂ ಕೂಡ ಅವನಿಂದ ಜನ ಕೇಳೋದಕ್ಕೆ ಇಷ್ಟಪಡುವುದಿಲ್ಲ. ಅಂದರೆ ನಾನು ಮೊದಲು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳಬೇಕು, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬೇಕು, ನಿಮ್ಮ ಸ್ನೇಹಿತರು ನಿಮ್ಮ ಮಾತು ಕೇಳಬೇಕು, ಅಥವಾ ನಿಮ್ಮ ಸುತ್ತಲಿನ ಸಮಾಜ ನಿಮಗೆ ನಿಮ್ಮ ಮಾತಿಗೊಂದು ಗೌರವ ಕೊಡಬೇಕಂದ್ರೆ ನಮ್ಮ ಚಾರಿತ್ರ್ಯಗಳು, ನಮ್ಮ ವ್ಯಕ್ತಿತ್ವಗಳು ಶುದ್ಧವಾಗಿರಬೇಕು ಅಂತ. ಹೌದು, ಎಲ್ಲೋ ಚಿಕ್ಕ ವಯಸ್ಸಲ್ಲಿದ್ದಾಗ, ಕಾಲೇಜು ಸಮಯದಲ್ಲಿದ್ದಾಗ ಗೊತ್ತಿಲ್ಲದೆ ನಮ್ಮಿಂದ ಒಂದಷ್ಟು ತಪ್ಪಾಗಿರ್ಬೋದು, ತಪ್ಪು ಆಲೋಚನೆಗಳನ್ನು ಮಾಡಿರ್ಬೋದು, ಕೆಟ್ಟ ಆಲೋಚನೆಗಳನ್ನು ಮಾಡಿರ್ಬೋದು, ಅಥವಾ ಕೆಲವು ವಿಚಾರಗಳಲ್ಲಿ ಭಾಗವಹಿಸಿರ್ಬೋದು. ಆದರೆ ತಿದ್ದುಕೊಳ್ಳಿಕ್ಕೆ ಅವಕಾಶ ಇದೆ. ಈ ಹಿಂದೆ ಯಾವುದೋ ಹುಡುಗಿ ಬದುಕಲ್ಲಿ ಹೋಗಿ ಯಾವುದೋ ಹುಡುಗಿಯಿಂದ ಬಿದ್ದಿದ್ದ ಕಣೋ, ಇವನೇನು ಧರ್ಮ ಹೇಳೋದು ಅಂತ ಅನ್ಲಿ ಸಮಾಜ, ಪರವಾಗಿಲ್ಲ. ಆದರೆ ನಾನು ಈ ಹಿಂದೆ ಏನು ತಪ್ಪು ಮಾಡಿದ್ದೆ, ನಾನು ಅದನ್ನು ತಿದ್ಕೊಳ್ಳೋಕೆ ತಯಾರಿದ್ದೀನಿ, ಮತ್ತು ನಾನೀಗ ಧರ್ಮ ಮಾರ್ಗದಲ್ಲಿ ನಡೆಯೋಕೆ ಇಷ್ಟಪಡ್ತೀನಿ. ಇದನ್ನು ಭಗವಂತ ಮೆಚ್ಚುತ್ತಾನೆ. ಜನ ಏನು ಹೇಳ್ತಾರೆ, ನೀನು ಏನೋ ತಪ್ಪು ಮಾಡದೆ ಜೈಲಿಗೆ ಹೋದೆ, ಜೈಲಿಂದ ತಿದ್ದುಕೊಂಡು ವಾಪಸ್ ಬಂದು ನೀನು ಧರ್ಮವಂತನಾಗಿ ಬದುಕ್ತೀಯಾ ಅಂದರೂ ಕೂಡ ನಿನ್ನನ್ನು ಜನ ಈಗ ಬದಲಾಗಿದ್ದಾನಪ್ಪ ಅಂತ ಅನ್ನಲ್ಲ. ಹಿಂದೆ ಏನೋ ಮಾಡಿ ಜೈಲಿಗೆ ಹೋಗಿ ಬಂದಿದ್ದ ಕಣೋ.
ನಿನ್ನನ್ನು ಈ ಹಿಂದಿನ ತಪ್ಪಿನಿಂದ ಗುರುತಿಸ್ತಾ ಹೋಗ್ತಾರೆ. ಅದಕ್ಕೆ ನೀನು ಜನರ ಮಾತಿಗೆ ತಲೆ ಕೊಡಬೇಡ. ನಿನ್ನ ಬದಲಾವಣೆಯನ್ನು ಗುರುತು ಹಿಡಿದು, ಏನೇ ಮಾಡಿರ್ಬೋದಪ್ಪ, ಈಗ ಬದಲಾಗಿದ್ದಾನಯ್ಯ, ಎಂಥ ಒಳ್ಳೆ ವ್ಯಕ್ತಿಯಾಗಿದ್ದಾನೆ, ಹೆಂಡತಿಗೆ ತೊಂದರೆ ಕೊಡಲ್ಲ, ಅಪ್ಪ ಅಮ್ಮನ್ನ ದೇವ್ರ ಥರ ನೋಡ್ಕೊಳ್ತಾನೆ, ಯಾವುದೇ ಚಟ ಇಲ್ಲ, ಏನು ಯಾವಾಗಲೂ ಪುಸ್ತಕ ಓದ್ತಾನೆ, ತನ್ನ ಕೆಲಸವನ್ನು ತಾನು ಶ್ರದ್ಧೆಯಿಂದ ಮಾಡ್ತಾನೆ, ಯಾರ ಸವಾಸಕ್ಕೂ ಹೋಗಲ್ಲ, ಯಾರ ಬಗ್ಗೆನೂ ಮನಸ್ಸಲ್ಲೂ ಒಂದು ಚಿಕ್ಕ ದ್ವೇಷ ಇಲ್ಲಪ್ಪ, ಏನು ಬದಲಾವಣೆ ಮಾಡಿಕೊಂಡ, ಇವನಿಗೆ ನಾನು ಗೌರವ ಕೊಡಬೇಕು. ಈ ಕ್ಷಣಕ್ಕೆ ಒಬ್ಬ ಕೊಲೆಗಾರನಾದರೂ ಕೂಡ ಅವನು ತನ್ನ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ದ ಮತ್ತು ಈ ಒಳ್ಳೆಯವನಾಗಲಿಕ್ಕೆ ಬಂದಿದ್ದಾನೆ, ಅವನ ಒಳ್ಳೆಯವನಾಗಲಿಕ್ಕೆ ಬಂದಿದ್ದಾನೆ ಅಂತ ಈ ಸಮಾಜ ಒಪ್ಕೊಳ್ಳೋಕೆ ತಯಾರಿದೆಯಾ? ಒಪ್ಕೊಂಡಿದ್ರೆ ಇವತ್ತು ಎಷ್ಟೋ ಕೊಲೆಗಾರರು ಧರ್ಮವಂತರಾಗಿ ಬದುಕ್ತಾ ಇದ್ರು. ಆದರೆ ಈ ಸಮಾಜ ಏನು ಹೇಳುತ್ತೆ, ಈ ಹಿಂದೆ ಏನೋ ತಪ್ಪು ಮಾಡಿದ್ನಲ್ಲ ಅದನ್ನು ಮುಖ್ಯವಾಗಿಟ್ಟುಕೊಂಡು ಅವನ ಎಷ್ಟೋ ಧರ್ಮ ಕಾರ್ಯಗಳಿದ್ದರೂ ಕೂಡ ಅವನು ಜೈಲಿಂದ ಹೊರಗಡೆ ಬಂದು ಒಳ್ಳೆಯವನಾಗಿ ನಾಲ್ಕಾರು ಜನಕ್ಕೆ ದಾನ ಮಾಡಲಿ, ಈ ಮುಂಚೆ ಯಾರ್ಯಾರು ತಲೆ ಹೊಡೆದು ಬದುಕಿದ್ದ, ಸಂಪಾದನೆ ಮಾಡಿದ್ದ, ಈಗ ಅವನು ಅದನ್ನು ದಾನ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ ಹೊರತು ಏನು ಬದಲಾದ್ನಯ್ಯ, ಪಾಪ ಜೈಲಿಗೆ ಹೋಗಿ ಬಂದಾದ ಮೇಲೆ ಒಳ್ಳೆ ರೀತಿ ಬದಲಾಗಿದ್ದಾನೆ, ಅವನಿಗೆ ನಾವು ಮನುಷ್ಯನಾಗಿ ನೋಡೋಣ ಅಂತ ಯಾರು ಹೇಳ್ತಾರೆ? ಹಾಗಾಗಿ ನಾನು ಹೇಳೋದು, ಈ ಹಿಂದೆ ನಿಮ್ಮ ಬದುಕಲ್ಲಿ ಏನೋ ಆಗಿರ್ಬೋದು, ಈ ಹಿಂದೆ ಮಾಡಿದ ತಪ್ಪುಗಳಿಂದ ಎಚ್ಚೆತ್ತುಕೊಂಡು ಅಥವಾ ಶಿಕ್ಷೆ ಅನುಭವಿಸಿ ಮನುಷ್ಯರಾಗೋಣ. ಇವನ್ ನನ್ನ ಬದುಕಲ್ಲೂ ಹೌದು, ನಾನು ಕೆಟ್ಟ ಯೋಚನೆ ಮಾಡಿಲ್ವ? ಮಾಡಿದ್ದೀನಿ. ಕೆಟ್ಟ ಆಲೋಚನೆಗಳು ನನಗೆ ಬಂದಿಲ್ವ? ಖಂಡಿತ ಬಂದಿದ್ದಾವೆ. ಆದರೆ ನೀವು ಧ್ಯಾನಕ್ಕೆ, ಜ್ಞಾನಕ್ಕೆ, ಮೌನಕ್ಕೆ ನೀವು ಅದಕ್ಕೆ ಹೆಚ್ಚು ಶರಣಾಗ್ತಾ ಆಗ್ತಾ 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 ನಿಮ್ಮಲ್ಲಿ ಅತಿಯಾಸೆಗಳು ದೂರ ಹೊರಟೋಗ್ತವೆ. ನಿಮ್ಮಲ್ಲಿ ಅತಿಯಾಸೆಗಳಿರುವುದಿಲ್ಲ. ನಿಮ್ಮ ವ್ಯಕ್ತಿತ್ವಕ್ಕೊಂದು ಶಕ್ತಿ ಬರುತ್ತೆ. ನಿಮ್ಮ ಮಾತುಗಳು ಅಪರೂಪಕ್ಕೆ ನಿಮ್ಮಿಂದ ಮಾತು ಹೊರಗಡೆ ಬಂದರೂ ಕೂಡ ಆ ಮಾತಕ್ಕೆ ಬೆಟ್ಟದಷ್ಟು, ಹಿಮಾಲಯದಷ್ಟು ತೂಕವಿರುತ್ತೆ. ಮತ್ತು ಈ ಸಮಾಜದ ಗೌರವ ಕೊಡುತ್ತೆ. ಯೋಚನೆ ಮಾಡಿ, ನನ್ನ ಅನುಭವದಲ್ಲಿ ಹೇಳ್ತೀನಿ, ನನ್ನ ದೊಡ್ಡತನವೇನಲ್ಲ, ಭಗವಂತ ಕೊಟ್ಟಿರುವ ಜ್ಞಾನ, ಭಗವಂತನ ಭಿಕ್ಷೆ. ಇಲ್ಲಿ 60 ವಯಸ್ಸಿನವರು ಬಂದು ನನ್ನ ಪಾದವನ್ನು ಮುಟ್ಟುತ್ತಾರಲ್ಲ ಅಥವಾ ಮುಟ್ಟುವ ಪ್ರಯತ್ನ ಮಾಡ್ತಾರಲ್ಲ, ಇದು ನನ್ನ ಅಹಂಕಾರಕ್ಕೆ ಕಾರಣವಾದ ವಿಚಾರ ಅಲ್ಲ. ಬಟ್ ನನಗೊಂದು ಜ್ಞಾನೋದಯವಾಯಿತು, ನೀನು ಒಬ್ಬ ಶುದ್ಧ ವ್ಯಕ್ತಿತ್ವದವನವ ಆದರೆ ಭಗವಂತನೇ ಬಂದು ನಿನಗೆ ಶರಣಾಗ್ತಾನೆ. ನೀನು ಚಿಕ್ಕವನಾಗಿರು, ನೀನು 20 ವಯಸ್ಸಿನವನಾಗಿರು, ನಿಮ್ಮ ವ್ಯಕ್ತಿತ್ವಗಳು ಶುದ್ಧವಾಗಿದ್ದರೆ ಭಗವಂತ ಬಂದು ನಿಮ್ಮ ಪಾದಕ್ಕೆ ಬೀಳ್ತಾನೆ. ವ್ಯಕ್ತಿತ್ವವೇ ಭಗವಂತ, ಸತ್ಯವೇ ಭಗವಂತ. ಹಾಗಾಗಿ ಇಲ್ಲಿ ತುಂಬ ಸಾರಿ ಈ ಹಿಂದೆ ಮಾಡಿದ, ಸರ್ ನಾನೀಗ ಒಳ್ಳೆಯವನಾಗಿ ಬದುಕೋಕೆ ಹೋಗ್ತೀನಿ ಸರ್, ಈ ಹಿಂದೆ ಮಾಡಿದ ತಪ್ಪಿನಿಂದ ನಾನು ಹೊರಗಡೆ ಬಂದರೂ ಈ ಸಮಾಜ ನನ್ನನ್ನು ಅದರಿಂದಲೇ ಗುರುತಿಸುತ್ತೆ ಸರ್, ಪರವಾಗಿಲ್ಲ, ಅದು ಈ ಸಮಾಜದ ಅತ್ಯಂತ ದೊಡ್ಡ ದೋಷ.
ಈ ಸಮಾಜದಲ್ಲಿ 100 ಜನ ಇದ್ದಾರೆ, ಅದರಲ್ಲಿ 70 ಜನ ನಿನ್ನ ಹಳೆಯ ತಪ್ಪಿನಿಂದಲೇ ಗುರುತಿಸ್ತಾರೆ. ಇನ್ನು 30 ಜನ ನಿನ್ನ ಈಗಿನ ಬದಲಾವಣೆಯನ್ನು ಒಪ್ಕೊಳ್ಳೋರಿದ್ದಾರೆ. ನಿನ್ನ ದುರಾದೃಷ್ಟ, ಆ 70 ಜನರ ಮುಂದೆ ಈ 30 ಜನ ನಿನ್ನ ಕಣ್ಣಿಗೆ ಕಾಣಲ್ಲ. ನೀನೇನು ಅಂದುಕೊಳ್ತೀಯ, ಇಡೀ ಸಮಾಜ ಸರಿ ಇಲ್ಲ ಸ್ವಾಮಿ, ಏನು ಒಳ್ಳೆತನದಲ್ಲಿ ಬದಲಾದರೂ ಇವರು ಮತ್ತೆ ಹಂಗೆ ಅಂತಾರೆ ಅನ್ನೋದಾದರೆ, ಬಿಡು, ಕೆಟ್ಟವನಾಗಿ ಬದುಕ್ಬಿಡೋಣ ಅಂತ ನಿರ್ಧಾರ ಮಾಡಿಬಿಡ್ತೀಯ. ಆ ಕೆಟ್ಟವನಾಗಿ ಹೋಗಿ ಹೋಗಿ ಅಲ್ಲೆಲ್ಲೋ ಒಂದು ಕಡೆ ಇಡೀ ಸಮಾಜಕ್ಕೆ ನಿನ್ನಿಂದ ತೊಂದರೆ ಆಗ್ತಿದೆ ಎಂದಾಗ ಈ ವಿಧಿಯೇ ನಿನ್ನನ್ನು ಎಲ್ಲೋ ಒಂದು ಕಡೆ ನಾಶ ಮಾಡಿಬಿಡುತ್ತೆ. ನಿಮ್ಮ ಒಳ್ಳೆಯತನ ಗೌರವಿಸಲ್ಪಡ್ತಿಲ್ಲ ಅಥವಾ ನಿಮ್ಮ ಒಳ್ಳೆಯತನ ಸನ್ಮಾನಿಸಲ್ಪಡ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಒಳ್ಳೆಯತನವನ್ನು ನೀವು ತಿರಸ್ಕಾರ ಮಾಡಬೇಡಿ, ಬಿಡಬೇಡಿ, ಮುಂದುವರಿಸಿ. ನನಗೆ ಯಾರೋ ಇತ್ತೀಚೆಗೆ ಕೇಳ್ತಾ ಇದ್ರು, ಸರ್ ಏನೇನೋ ಡೈಲಾಗ್ ಹೊಡ್ಕೊಂಡು ಚಿಕ್ಕ ಏನೋ ಮಾಡಬಾರ್ದು ಮಾಡೋರೆಲ್ಲ ವೀಡಿಯೋಗಳು ಮಿಲಿಯನ್ಸ್ ಗಟ್ಟಲೆ ಹೋಗ್ತವೆ, ನೀವು ಇಷ್ಟೆಲ್ಲ ಧರ್ಮ ಹೇಳ್ತೀರಾ, ಇಷ್ಟೆಲ್ಲ ಜ್ಞಾನ ಹೇಳ್ತೀರಾ, ಇಷ್ಟೆಲ್ಲರ ಬದುಕನ್ನು ಸರಿ ಮಾಡಿದ್ದೀರಾ, ನಿಮ್ಮ ವಿಡಿಯೋಗಳು ಮಿಲಿಯನ್ಸ್ ಗಟ್ಟಲೆ ಯಾಕೆ ಹೋಗುವುದಿಲ್ಲ ಅಂತ ಇರ್ಬೋದು. ಒಳ್ಳೆ ಪ್ರಶ್ನೆ. ಮಿಲಿಯನ್ಸ್ ಗಟ್ಟಲೆ ಹೋದಾಗ ನಮ್ಮ ಜ್ಞಾನ ಅಥವಾ ನಮ್ಮ ಚಿಂತನೆಗಳು, ನಮ್ಮ ಸಿದ್ಧಾಂತಗಳು ಅಥವಾ ನಮ್ಮ ವಿಚಾರಗಳು ಹೆಚ್ಚು ಜನಕ್ಕೆ ತಲುಪ್ತವೆ. ಆದರೆ ಹಂಗೆ ಹೋಗ್ತಾ ಇಲ್ಲ ಅಂತ ನಾನು ಈ ಕೆಲಸ ನಿಲ್ಲಿಸ್ಲಾ? ಇಲ್ಲ. ನಾನು ಒಬ್ಬರು ನೋಡಬೇಕಾದ್ರೂ ಈ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಸಾವಿರಾರು ಜನ ನೋಡ್ತಿದ್ದಾರೆ, ಈಗಲೂ ಈ ಕೆಲಸ ಮಾಡ್ತೀನಿ. ಮುಂದೆ ಲಕ್ಷಾಂತರ ಜನ ನೋಡ್ತಾರೆ, ಆಗಲೂ ನಾನು ಆ ಕೆಲಸ ಮಾಡ್ತೀನಿ. ಬಹುಶಃ ಮುಂದೊಂದು ದಿನ ಯಾಕೋ ನೋಡೋರ ಸಂಖ್ಯೆ ಕಡಿಮೆ ಆದರೂ ನಾನು ಈ ಕೆಲಸ ಮಾಡ್ತೀನಿ. ಈ ಕೆಲಸ ಮಾಡೋದು ನೋಡೋರು ಹೆಚ್ಚು ಜನ ಇದ್ದಾರೆ ಅಂತ ಅಲ್ಲ, ಇದು ಧರ್ಮ, ಇದು ಸತ್ಯ, ಅಥವಾ ಇದು ಒಳ್ಳೆಯ ದಾರಿ ಅನ್ನೋ ಕಾರಣಕ್ಕೆ. ಒಳ್ಳೇದು ಯಾಕೆ ಮಾಡಬೇಕು ಅಂತ ಯಾರೋ ಹಿರಿಯರನ್ನ ಕೇಳ್ತಾರೆ, ಯಾರೋ ಒಬ್ಬರು, ಒಳ್ಳೇದು ಯಾಕೆ ಮಾಡಬೇಕು ಸರ್ ಅಂತ. ಅದಕ್ಕೆ ಹಿರಿಯರು ಹೇಳ್ತಾರೆ, ಒಳ್ಳೇದು ಮಾಡಲಿಕ್ಕೆ ಕಾರಣಗಳೇ ಬೇಕಿಲ್ಲ, ಇರೋದು ಒಂದೇ ಕಾರಣ, ಏನು ಅದು ಒಳ್ಳೇದು, ಅದಕ್ಕೆ ಮಾಡಬೇಕು ಅಷ್ಟೇ, ಸಿಂಪಲ್, ಬೇರೇನೂ ಇಲ್ಲ ಅಲ್ಲಿ ಅಂತ. ಒಳ್ಳೇದು ಯಾಕೆ ಮಾಡಬೇಕು? ಅದು ಒಳ್ಳೇದು ಸರ್, ಅದಕ್ಕೆ ಮಾಡಬೇಕು ಅಷ್ಟೇ. ಅದರಿಂದ ಸನ್ಮಾನ ಸಿಗುತ್ತೆ ಅಂತಲೋ, ಅದರಿಂದ ಲೈಕ್ ಸಿಗುತ್ತೆ ಅಂತಲೋ, ಅಥವಾ ಅದರಿಂದ ವ್ಯೂಸ್ ಜಾಸ್ತಿ ಆಗುತ್ತೆ ಅಂತಲೋ, ಅಥವಾ ಅದರಿಂದ ಟ್ರೆಂಡಿಂಗಲ್ಲಿ ಬರ್ಬೋದು ಅಂತಲೋ, ನಿಮ್ಮ ಆ ಒಳ್ಳೆಯ ಕೆಲಸಗಳ ಹಿಂದೆ ಇಷ್ಟೊಂದು ಅಪೇಕ್ಷೆಗಳು ಇದ್ದಾವೆ ಎನ್ನುವುದಾದರೆ ಅದು ಒಳ್ಳೆಯ ಕೆಲಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಹಾಗಾಗಿ ನಿಮ್ಮಲ್ಲಿ ನಿಮ್ಮ ತಪ್ಪುಗಳನ್ನು ಕಂಡುಕೊಳ್ತಾ ಇರಿ, ತಿದ್ದುಕೊಳ್ತಾ ಇರಿ, ಮುಂದೆ ಸಾಗ್ತಾ ಇರಿ. ಯಾರೋ ಇತ್ತೀಚೆಗೆ ನೋಡ್ತಾ ಇದೆ, ಮಾಡ್ತಾ ಇರಿ, ತಿಂತಾ ಇರಿ, ಒನ್ ಮೋರ್ ಒನ್ ಮೋರ್ ಅಂತ ಇರಿ. ಹಾಗೆ ತಪ್ಪು ಕಂಡಿಡ್ಕೊಳ್ಳಿ. ಯಾರೋ ನೋಡಿ ಛೀ ತೂ ಅಂತ ಉಗಿದು ಹೇಳೋದಕ್ಕಿಂತ ನಾವೇ ಕಂಡಿಡ್ಕೊಳ್ಳೋದು ಬಹಳ ಮುಖ್ಯ ಅಂತ, ಹೌದಲ್ಲ? ಹಾಗಾಗಿ ಯೋಚನೆ ಮಾಡಬೇಡಿ, ಒಬ್ಬ ಗುರುವನ್ನು ಸ್ವೀಕರಿಸಿ. ಈ ಹಿಂದೆ ನಿಮ್ಮ ಬದುಕಲ್ಲಿ ಏನೇ ನಡೆದಿರಬಹುದು, ನಾನು ನಿಮಗೆ ಹೇಳ್ತೀನಿ, ನೀವು ಸತ್ಯದಲ್ಲಿರಿ. ನಿಮ್ಮ ಬಾಯಿಂದ ಯಾವತ್ತೂ ಕೆಟ್ಟ ಶಬ್ದವನ್ನು ಮಾತಾಡಬೇಡಿ. ನಿಮ್ಮ ಆಪ್ತ ಸ್ನೇಹಿತರೇ ಕೆಟ್ಟದ್ದೇನೋ ಮಾತಾಡ್ತಿದ್ದಾರೆ ಗುಂಪಲ್ಲಿ ನಿಂತುಕೊಂಡು ಅನ್ನೋದಾದರೆ, ಒಂದು ಅಲ್ಲಿ ಕಿವಿ ಮುಚ್ಕೊಳ್ಳಿ, ಇಲ್ವಾ ಅಲ್ಲಿಂದ ಸೈಡಿಗೆ ಬನ್ನಿ.
ಏ ನೀವೇಂದ್ರೋ ಇಷ್ಟು ಕೆಟ್ಟದಾಗಿ ಮಾತಾಡ್ತೀರಾ ಅಂತ ಅವ್ರಿಗೇನು ಬೈಯೋದು ಬೇಡ, ಅವ್ರದ್ದವ್ರು ಅನುಭವಿಸ್ಕೊಳ್ತಾರೆ, ನಾನು ಅಲ್ಲಿರೋದು ಬೇಡ ಅಂತ ಅಷ್ಟೇ.